ಇಲ್ಲ, ಅದೇನಾಯ್ತು ಅಂದ್ರೆ ಎಲ್ರು ಎಲ್ರು ಕರೆಕ್ಟಾಗಿ ತಿಳ್ಕೊಳ್ಳಿ, ಯಾಕಂದ್ರೆ ಯಾರಿಗೂ ಈ ತರ ಆಗ್ಬಾರ್ದು. ಗೊತ್ತಿಲ್ಲ, ಯಾವ್ದೋ ಒಂದು ನಂಬರ್ ನಮ್ಮ ಪ್ರಿಯಾ ಅವ್ರಿಗೆ ಬೆಳಿಗ್ಗೆ ಫೋನ್ ಬಂತು. ಅಲ್ಲ ಕೇಳಿಸ್ಕೊಳ್ಳಿ, ಒಂದ್ ಪ್ರಿಯಾ ಅವ್ರಿಗೆ ಫೋನ್ ಬಂತು, ನೀವು ಯಾವ್ದೋ ಒಂದು ಆರ್ಡರ್ ಮಾಡಿದ್ದೀರಾ, ಯಾವ್ದೋ ಯಾವ್ದೋ ಒಂದು ಇದು ಐಟಮ್, ಅದಕ್ಕೆ ನಿಮ್ಗೆ ಅಡ್ರೆಸ್ ಹುಡುಕ್ತಾ ಇದ್ದಾರೆ ಅವರು. ಈ ಒಂದು ಪರ್ಟಿಕ್ಯುಲರ್ ಏನೋ ಸ್ಟಾರ್ ಒಂದ್ ನಂಬರ್, ಇನ್ನೊಂದು ಸ್ಟಾರ್, ಇನ್ನೊಂದು ನಂಬರ್ ಹೇಳಿ ಹ್ಯಾಶ್ ಟ್ಯಾಗ್ ಇದಕ್ ಮಾಡಿ, ನಿಮ್ ಇಮಿಡಿಯೇಟ್ ನಿಮ್ಗೆ ಡೆಲಿವರಿ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರ ಫೋನಲ್ಲಿ ಟ್ರೈ ಮಾಡಿದ್ರೆ ಆಗ್ಲಿಲ್ಲ. ಅಷ್ಟೊತ್ತಿಗೆ ಹ್ಯಾಕ್ ಆಗ್ಬಿಟ್ಟಿದೆ, ಮಾಡ್ತಿದ್ದಂಗೆ ಹ್ಯಾಕ್ ಆಗ್ಬಿಟ್ಟಿದೆ. ನಾ ಆಗ್ತಾ ಇಲ್ಲ ಇದು ಅಂದ್ಬಿಟ್ಟು ನನ್ ಫೋನ್ ಇಸ್ಕೊಂಡು ಅದರಲ್ಲೇ ಮಾಡಿದ್ರು, ನನ್ ಫೋನೇ ಹ್ಯಾಕ್ ಆಯ್ತು.
ಕ್ಯಾಮರಾ.
ಅಷ್ಟೊತ್ತಿಗೆ ನಮ್ಮ ಮಾದೇವ್ ಅವ್ರು ಬಂದ್ರು, ಮಾದೇವ್ ಅವ್ರ ಫೋನಲ್ಲೂ ಮಾದೇವ್ ಅವ್ರ ಫೋನಲ್ಲೇ ಮಾಡಿದ್ರು, ಅವ್ರ ಫೋನೇ ಹ್ಯಾಕ್ ಆಗಿದೆ. ಇದು ಹ್ಯಾಕ್ ಆಗಿರೋದು ಏನಾಗಿದೆ ಅಂದ್ರೆ, ಆ ನಮ್ಮ ಫೋನಿಂದ ಬೇರೆಯವ್ರಿಗೆ ಮೆಸೇಜ್ ಹೋಗ್ತಿದೆ. ಈಗ ಪ್ರಿಯಾಂಕಾ ಅವ್ರ ನಂಬರ್ ಇಂದ ಬೇರೆಯವ್ರ ಮೆಸೇಜ್, ನಂಗೆ ಅರ್ಜೆಂಟ್ ಐವತ್ತೈದು ಸಾವಿರ ಕಳಿಸ್ಬೇಕು ಅಂತ. ಅವ್ರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಮಗೆ ಫೋನ್ ಮಾಡಿದ್ರೆ ನನ್ನ ಫೋನು ರೀಚ್ ಆಗ್ತಾ ಇಲ್ಲ, ಅವ್ರ ಫೋನು ರೀಚ್ ಆಗ್ತಾ ಇಲ್ಲ. ಅರ್ಥ ಆಯ್ತಾ? ಸೊ ಅವ್ರು ಏನಂದ್ರೆ ಪಾಪ ಎಮರ್ಜೆನ್ಸಿ ಇರ್ಬೋದು ಅಂತ ಒಂದು ಒಂದು ಇವಾಗ ನಮಗ್ ಗೊತ್ತಿರಂಗೆ ಮೂರ್ನಾಲ್ಕು ಜನ ಮಾಡ್ಬಿಟ್ಟಿದ್ದಾರೆ ದುಡ್ಡು, ಒಂದ್ fifty five fifty fifty thousand ಮಾಡ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಇಮಿಡಿಯೇಟ್ ನಾವು ಇಲ್ಲಿ ಬಂದ್ವಿ, ಸೈಬರ್ ಕ್ರೈಮ್ಗೂ ಮೆಸೇಜ್ ಮಾಡಿದ್ವಿ, ಇದು ಕಂಪ್ಲೇಂಟ್ ಮಾಡಿದ್ವಿ, ಇಲ್ಲೂ ಮಾಡಿದ್ವಿ. ಸೊ ಅದಕ್ಕೆ ಈ ಮೂಲಕ ಪಬ್ಲಿಕ್ ಹೇಳ್ತಾ ಇದೀವಿ, ಯಾವುದೇ ಈ ತರ ಮೆಸೇಜ್ಗಳು ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳ್ಸಕ್ ಹೋಗ್ಬೇಡಿ. ಆಮೇಲೆ ಇದನ್ನ ದಯವಿಟ್ಟು ಶೇರ್ ಮಾಡಿ, ಯಾಕಂದ್ರೆ ಪಾಪ ಎಷ್ಟೋ ಜನ ಗೊತ್ತಿಲ್ದಿರೋರು ಫೋನ್ ಟ್ರೈ ಮಾಡ್ತಾರೆ, ನನ್ನ ನಂಬರ್ ವರ್ಕ್ ಆಗ್ತಾ ಇದೆ. ಅದೇನಾಗಿದೆ, ಕಾಲ್ ಫಾರ್ವರ್ಡಿಂಗ್ ನ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಹೋಗಿ ಏರ್ಟೆಲ್ಗೆ ಹೋಗ್ಬಿಟ್ಟು ಕಾಲ್ ಫಾರ್ವರ್ಡಿಂಗ್ ಮತ್ತೆ ಕ್ಲೋಸ್ ಮಾಡಿದ್ದೆ. ಅರ್ಥ ಆಯ್ತಾ? ಇವಾಗ ಆ ತರ ಈಗ ಯಾರಿಗೆ ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಮೆಸೇಜ್ ಹೋಗ್ತಾ ಇದೆ ದುಡ್ಡು ಕಳಿಸಿ ಅಂತ. ಕನ್ಫರ್ಮ್ ಮಾಡ್ಕೊಳಕ್ಕೆ ಪ್ರಿಯಾ ಫೋನ್ ಮಾಡಿದ್ರೆ ನಂಗೆ ಫೋನ್ ಮಾಡಿದ್ರೆ ನಂಬರ್ ಸಿಗ್ತಾ ಇಲ್ಲ.
ಸರ್, ನಿಮ್ಮ ಮಗನ ಏನೋ ದುಡ್ಡು ಹಾಕಿದ್ರು ಅಂದ ಸರ್.
ಹಾ, ಅವ್ರದ್ದು ಇದೇ ಆಗಿದೆ.
ಹ್ಮ್ ಹ್ಮ್
ಅವರು ಕೇಳಕ್ ಟ್ರೈ ಮಾಡಿದ್ದಾರೆ, ನನ್ ಮಗ ಕೇಳಕ್ ಟ್ರೈ ಮಾಡಿದ್ದಾನೆ, ಪ್ರಿಯಾಂಕ್ ಫೋನ್ ಮಾಡಿದ್ರೆ ವರ್ಕ್ ಆಗ್ತಿಲ್ಲ, ನನ್ ಫೋನ್ ಟ್ರೈ ಮಾಡಿ ವರ್ಕ್ ಆಗ್ತಿಲ್ಲ, ಅರ್ಜೆಂಟ್ ಏನೋ ಇರ್ಬೇಕು ಅಂತ ಮಾಡ್ಬಿಟ್ಟಿದ್ದಾನೆ.
ದುಡ್ಡು ಹಾಕ್ಬಿಡಿದ್ರು.
ಅದೇ ತರ ಪ್ರಿಯಾ ಫ್ರೆಂಡ್ಸು ಒಂದಿಬ್ರು ಮಾಡ್ಬಿಟ್ಟಿದ್ದಾರೆ ದುಡ್ಡನ್ನ.
ಟೋಟಲ್ ಎಷ್ಟು ಹಾಕಿದ್ದಾರೆ ಸರ್ ಈಗ ನಿಮ್ಮ ಮಗನ ಸೇರಿ?
ಎಲ್ಲ ಒಂದ್ ಒಂದೂವರೆ ಲಕ್ಷ, ನಮಗ್ ಗೊತ್ತಿರೋ ಒಂದೂವರೆ ಲಕ್ಷ ಎರಡು ಲಕ್ಷ ಹೋಗ್ಬಿಟ್ಟಿದೆ.
ಹ್ಮ್
ಗೊತ್ತಿಲ್ಲ ಇನ್ ಯಾರ್ಯಾರು ಮಾಡಿದಾರೆ ಅಂತೆಲ್ಲ ಚೆಕ್ ಮಾಡ್ಬೇಕು ಇವಾಗ, ಯಾರ್ಯಾರು ದುಡ್ಡು ಹಾಕಿದ್ದಾರೆ ಅಂತ. ಸೊ ಆದಷ್ಟು ಹೇಳ್ತಾ ಇದೀವಿ, ದಯವಿಟ್ಟು ಇದನ್ನ ಶೇರ್ ಮಾಡಿ, ದಯವಿಟ್ಟು ಯಾರು ದುಡ್ಡು ಹಾಕಕ್ ಹೋಗ್ಬೇಡಿ ಅಂತ ಕೇಳ್ಕೊಂತೀನಿ.
ಸರ್, ನಿಜಕ್ಕೂ ನೀವೇನಾದ್ರು ಆರ್ಡರ್ ಮಾಡಿದ್ರ?
ಅವ್ರು ಏನೋ ಒಂದ್ ಚಿಕ್ಕದ ಆರ್ಡರ್ ಮಾಡಿದ್ದಾರೆ ಪ್ರಿಯಾ ಅವರು, ಅದಕ್ಕೋಸ್ಕರ ಅವ್ರು ಫೋನ್ ಎತ್ಬಿಟ್ಟು ಟ್ರೈ ಮಾಡಿರೋದು.
ಅದೇ ಮೆಸೇಜ್ ಅಂತ.
ಹಾ, ಏ ಗೊತ್ತಿಲ್ಲ ಅವ್ರಿಗೆ, ಯಾರೋ ಮಾಡಿರ್ಬೋದು, ಡೆಲಿವರಿ ಬಾಯ್ಸ್ ಯಾರೋ ಮಾಡಿರ್ಬೋದು ಅಂತ ಮಾಡ್ಬಿಟ್ಟಿದ್ದಾರೆ.
Thank you
so ಅದು ಪ್ರಾಬ್ಲಮ್ ಆಗಿರೋದು. Thank you, thank you, thank you.
thank you thank you.
ಈ ವಿಷಯ ಹೇಳ
ಹಾಂ, ಹೇಳಿ ಮೇಡಮ್, ಹೇಳಿ.
ಇಲ್ಲ, ಏನಾಗಿದೆ ಅಂದ್ರೆ ಬೆಳಗ್ಗೆ ಯಾರೊಬ್ರು ನಂಗೆ ಫೋನ್ ಮಾಡಿದ್ರು. ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ, ಅದು ಆಕ್ಚುಲಿ ಬರ್ಬೇಕಾಗಿತ್ತು. ಸೊ ಅವ್ರು ಬೆಳಗ್ಗೆ ಫೋನ್ ಮಾಡಿ ನಿಮ್ಮ ನಮ್ ಡೆಲಿವರಿ ಹುಡುಗರಿಗೆ ನಿಮ್ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರಿಗೆ ಒಂದ್ ಒಂದ್ ಕೋಡ್ ಕಳಿಸ್ತೀನಿ, ಇದು ನೀವು ಹಾಕಿ ಅವ್ರಿಗೆ ಅವ್ರ ಅವ್ರ ಫೋನಿಂದ ನಿಮ್ಗೆ ಮಾಡ್ತಾರೆ ಅಂತ. ನಂಗೆ ಸ್ವಲ್ಪ ಡೌಟ್ ಬಂದಿತ್ತು. ಆ ಗಡಿಬಿಡಿಯಲ್ಲಿ ನಾನು ಅದನ್ನ ಫೋನ್ಗೆ ಹಾಕಿದೆ. ಸೊ ಅದರಿಂದ ಅವರು ನನ್ನ ಫೋನ್ ಹ್ಯಾಕ್ ಮಾಡಿ ನನ್ನ ವಾಟ್ಸ್ಆಪ್ ಕಾಂಟ್ಯಾಕ್ಟ್ಸ್ ಎಲ್ಲರಿಗೆ ನನ್ಗೆ ಅರ್ಜೆಂಟ್ ಆಗಿದೆ, ನನ್ಗೆ ಈ ನಂಬರ್ ಅಲ್ಲಿ ದುಡ್ಡು ಕಳ್ಸಿ ಅಂತ ಹೇಳಿ ಆಲ್ಮೋಸ್ಟ್ ಸುಮಾರು ಜನ ಫ್ರೆಂಡ್ಸ್, ನನ್ನ ಮಗ ಎಲ್ಲರೂ ದುಡ್ಡು ಕಳ್ಸಿದ್ದಾರೆ. ಐವತ್ತೈದು ಸಾವಿರ ಕಳ್ಸಕ್ಕೆ ಹೇಳ್ತಿದ್ದಾರೆ ಎಲ್ರಿಗೆ. ಆ ನಾನು ಟೂ ಅವರ್ಸ್ ಅಲ್ಲಿ ವಾಪಸ್ ಕೊಡ್ತೀನಿ, ನಮ್ಗೆ ತುಂಬಾ ಅರ್ಜೆಂಟ್ ಇದೆ, ಈ ತರ ಒಂದು ತುಂಬಾ ಯುನೋ ಒಂದು ಅರ್ಜೆಂಟ್ ಅಲ್ಲಿ ಇರೋದು ತರ ಮೆಸೇಜ್ ಕಳ್ಸಿದ್ದಾರೆ. ಅದಕ್ಕೆ ತುಂಬಾ ಜನ ಕಳ್ಸ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಬೆಳಗ್ಗೆ ತಕ್ಷಣ ಗೊತ್ತಾದ್ಮೇಲೆ ತಕ್ಷಣ ನಾವು ಬಂದ್ವಿ, police ಸ್ಟೇಷನ್ ಕಂಪ್ಲೇಂಟ್ ಹಾಕಿದೀವಿ. ಆ, ನಾವು Bombay cyber crime department head ಹತ್ರ ಮಾತಾಡಿದೀನಿ, ಅವ್ರು ಅವ್ರನ್ನ ಹಿಡಿತಾರೆ. ಬಟ್ ದಯವಿಟ್ಟು ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ನನ್ನ ವೆಲ್ ವಿಶರ್ಸ್ಗೆ ಈ ತರ ಮೆಸೇಜ್ ಬಂದ್ರೆ ಮೊದಲಾಗಿ ಈ ತರ ಇದು ನೀವು ಓಪನ್ ಮಾಡಕ್ಕೆ ಹೋಗ್ಬೇಕಿ ಬೇಡಿ, ಅಂಡ್ ಸೆಕೆಂಡ್ ಆಗಿ ದುಡ್ಡು ಕಳಿಸ್ಬೇಡಿ ದಯವಿಟ್ಟು. ಯಾರು ಕಳ್ಸಿದೀರ ಅದ್ರದ್ದು ಕಂಪ್ಲೇಂಟ್ ನಾವು ಲಾಂಚ್ ಮಾಡಿದೀವಿ, ಅದನ್ನ ರಿಕವರಿ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ. ಅಂಡ್ ನೀವು ಅಷ್ಟೇ ಎಚ್ಚರಿಕೆ ಅಲ್ಲಿ ಇರಿ, because ನಿನ್ನೆ ತಾನೇ ನಾನು ನ್ಯೂಸ್ ಅಲ್ಲಿ ನೋಡ್ತಿದ್ದಾರೆ, ಯಾರೋ ವಾಯ್ಸ್ ಡಬ್ ಮಾಡಿ ಕಳ್ಸಿದ್ದಾರೆ ಎ ಐ ಮುಖಾಂತರ. ಸಪೋಸ್ ನಂದೇ ವಾಯ್ಸ್, ನನ್ ವಾಯ್ಸ್ ಮೆಸೇಜ್ ಕಳ್ಸಿರೋ ತರ ಈ ತರನೂ ಆಗ್ತಿದೆ. ನೆನ್ನೆ ನಾನು ಅದೇ ಉಪ್ಪಿಗೆ ಹೇಳ್ತಿದ್ದೆ, ನಮ್ ಫ್ಯಾಮಿಲಿದು ಒಂದ್ ಪಾಸ್ವರ್ಡ್ ಇರ್ಬೇಕು, ಒಂದ್ ಕೋಡ್ ವರ್ಡ್, ನಿಜ ನಿಜವಾಗ್ಲೂ ನಾವು ಅಂತ, ಅಥವಾ ಸ್ವಂತ ಕೈಯಲ್ಲಿ ಕ್ಯಾಶ್ ಕೊಡೋ ತರ ಇರ್ಲಿ. ಈ ತರ ತುಂಬಾ ಹ್ಯಾಕಿಂಗ್ ನಡೀತಿದೆ. Plus A I U A I ಮುಖಾಂತರ ಕೂಡ ವಾಯ್ಸ್ ಹ್ಯಾಕ್ ಮಾಡಿ ಮೆಸೇಜ್ ಕಳ್ಸಿ ನನ್ಗೆ ಯುನೋ ಇಮಿಡಿಯೇಟ್ ಆಗಿ ಯು ಪಿ ಐ ಟ್ರಾನ್ಸ್ಫರ್. ಇವಾಗ ಎಲ್ಲರ ಹತ್ರ ಯು ಪಿ ಐ ಇದೆ. ಸೊ ಇವಾಗ ತಾನೇ ಒಳಗೆ ಇವನ್ police ಅವ್ರ ಹತ್ರನೂ ಯಾರೋ ದುಡ್ಡು ಇಸ್ಕೊಂಡಿದ್ದಾರೆ, police ಅವ್ರ ಹತ್ರನೂ ಆ ತರ ಇಸ್ಕೊಂಡಿದ್ದಾರೆ ಅಂತೆ. ಅಂಡ್ ಅವ್ರಿಗೆ ಅದು ವಾಪಸ್ ಸಿಕ್ಲಿಲ್ಲ. ಆಲ್ಸೋ ಈ ತರ ಆಗಿದ್ರೆ ತಕ್ಷಣ ನೀವು police ಅವ್ರಿಗೆ I think one nine three seven ಒಂದು ಕೋಡ್ ಇದೆ, ಅವ್ರಿಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ ಅದನ್ನ ನೀವು ಕ್ಲೋಸ್ ಮಾಡ್ಬೇಕು. ಲೈಕ್ ಈ ತರ ಆಗಿದೆ ಅಂತ ನಿಮಗೆ ಗೊತ್ತಾದ ತಕ್ಷಣ, ನೀವು ಇದು ಫ್ರಾಡ್ ಅಂತ ಗೊತ್ತಾದ ತಕ್ಷಣ ನೀವು ಕಂಪ್ಲೇಂಟ್ ಲಾಂಚ್ ಮಾಡಿದ್ರೆ ಅದು ಒನ್ ಅವರ್ ಒಳಗೆ ನೀವು ಮಾಡಿದ್ರೆ ದುಡ್ಡು ವಾಪಸ್ ಸಿಕ್ಬೋದು.
ಮೇಡಮ್, ನೀವು ಯಾವ ಆ್ಯಪಲ್ಲಿ ಆರ್ಡ್ರ್ ಆರ್ಡ್ರ್ ಮಾಡಿದ್ರಿ, ಅದೇ ಆ್ಯಪ್ ಅವರಿಂದ ಕಾಂಟ್ಯಾಕ್ಟ್ ಮಾಡಿದ್ರಾ ಅಥವಾ ಕೋಇನ್ಸಿಡೆನ್ಸ್ ಆಗಿರೋದು?
ಯಾವ ಆಪ್ ಅಲ್ಲಿ ಆರ್ಡರ್? ಯಾ, ಇದು ಕೋಇನ್ಸಿಡೆನ್ಸ್ ಆಗಿದೆ. ನಾನು ಬೇರೆ ಆಪ್ ಅಲ್ಲಿ ಆರ್ಡರ್ ಮಾಡಿದೆ, ಅದು ಬರ್ಬೇಕಾಯ್ತು. ನಾನು ದುಬೈಲಿಂದ ನಾನು ಬಂದಾದ್ಮೇಲೆ ಅದು ಬಂದೇ ಇಲ್ಲ. ಸೊ ಒಂದೊಂದ್ಸತಿ ಹಂಗ ಆಗತ್ತೆ, because delivery ಅವರು ಬೇರೆ ಒ ಟಿ ಪಿ ಕೊಡ್ತಾರೆ ನಮ್ಗೆ, ಅವ್ರದ್ದು ನಂಬರ್ ಬೇರೆ ಇರುತ್ತೆ. ಇವಾಗ ನೀವು ಒಂದ್ ಆಪ್ ಅಲ್ಲಿ ಆರ್ಡರ್ ಮಾಡಿದ್ರೆ ಆ ಆಪ್ಗೆ ಫೋನ್ ಮಾಡಿದ್ರೆ ಅದು ವಾಯ್ಸ್ ಮೇಲ್ಗೆ ಹೊರಟೋಗುತ್ತೆ. ಡೆಲಿವರಿ ಹುಡುಗರದ್ದು ಬೇರೆ ನಂಬರ್ ಇರುತ್ತೆ. ಒಂದೊಂದ್ಸತಿ ಅವ್ರಿಗೆ ಲೊಕೇಶನ್ ಸಿಕ್ಕಲ್ಲ, ಅದಕ್ಕೆ ಅವ್ರು ಫೋನ್ ಮಾಡಿ ಲೊಕೇಶನ್ ಏನೋ ಅಂತ ಕೇಳ್ತಾರೆ. ತಿರ್ಗಾ ನಾವು ಅವಾಗ ಫೋನ್ ಎತ್ತಲಿಲ್ಲ ಅಂದ್ರೆ ತಿರ್ಗಾ ಅವರು ಬೇರೆ ಫೋನ್ ಇಂದ ಮಾಡಕ್ ಆಗಲ್ಲ. ಆ ತರ ಒಂಥರ ಒಂದಷ್ಟಿದೆ. ಅವರು ಬಂದ ತಕ್ಷಣ ಒ ಟಿ ಪಿ ಕೇಳ್ತಾರೆ. ಒಂದೊಂದ್ಸತಿ ನಾವು ಇರಲ್ಲ. ಆಮೇಲೆ ಸ್ಕ್ಯಾನರ್ ಅಲ್ಲಿ ನಾವು ದುಡ್ಡು ಕೊಡ್ತೀವಿ, ಅವರು ಸ್ಕ್ಯಾನರ್ ಕೊಡ್ತಾರೆ, ಅವ್ರ ಫೋನ್ ಅಲ್ಲಿ ಹಾಕ್ತಿವಿ. ತುಂಬಾ ಈ ತರ ಯಾರು ಯಾವ್ದ್ರಲ್ಲಿ ಹ್ಯಾಕ್ ಮಾಡ್ತಾರೆ. ಲೈಕ್ ನನ್ನ ಫ್ರೆಂಡ್ಸ್ಗೆ ಸೋಷಿಯಲ್ ಮೀಡಿಯಾ ಹ್ಯಾಕ್ ಆಗಿದೆ ತುಂಬಾ ಸತಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಆಗ್ಲಿ ಫಿಶಿಂಗ್ ಲಿಂಕ್ಸ್ ಅಂತ ಕಳಿಸ್ತಾರೆ, ಅದು ಒತ್ತಿದ್ರೆ ಹ್ಯಾಕ್ ಆಗ್ಬಿಡುತ್ತೆ, ಅದು ನಮ್ಗೆ ಗೊತ್ತೇ ಆಗಲ್ಲ ಏನಂತ.
ಮೇಡಮ್, ಈಗ ಐಫೋನ್ ಸೇಫ್ಟಿ ಅಂತ ಹೇಳ್ತಾರೆ, ನಿಮ್ಗೆ ಐಫೋನ್ ಅಲ್ಲಿ ಆ ಥರ ಆಗಿದೆ.
ನೀವು ನನ್ನ ಐಫೋನ್ ಫೋರ್ಟೀನ್ ಪ್ರೋ ಮ್ಯಾಕ್ಸ್.
ಅಲ್ಲ, ಅದು ಅದು ಆ ಥರ ಅದು ಹೆಂಗ್ ಮೇಡಮ್ ಅಂತ?
ಹಾ, ಸಾರಿ, ಹಾ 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 ಹಾ
ಈಗ ಐಫೋನ್ ಸೇಫ್ಟಿ ಅಂತ ಹೇಳ್ತಾರಲ್ಲ ಮೇಡಮ್, ಈ ಥರ ಲಿಂಕ್ಗಳೆಲ್ಲ ಟ್ರೇಸ್ ಆಗಲ್ಲ ಅಂತ ಹೇಳ್ತಾರೆ. ಈಗ ಐಫೋನ್ ಅಲ್ಲಿ ಆ ಥರ ಪ್ರಾಬ್ಲಮ್ ಆಗಿದೆ ನಿಮಗೆ.
ಐಫೋನ್ ಅಂತ ಏನೋ ಗೊತ್ತಿಲ್ಲ, ನಂದೇ ತಪ್ಪಾಗಿರ್ಬೋದು. ನಾನು ಅದು ನಂಬರ್ನ ನಾನು ಡಯಲ್ ಮಾಡಬಾರ್ದಾಯ್ತು. ಆ ನಂಬರ್ ಡಯಲ್ ಮಾಡಿ ಮಾಡಿರೋದ್ರಿಂದ ಕಾಲ್ ಫಾರ್ವರ್ಡ್ ಆಯ್ತು. ಕಾಲ್ ಫಾರ್ವರ್ಡ್ ಮಾಡ್ಬಿಟ್ಟೆ ನಾನು. ಕಾಲ್ ಫಾರ್ವರ್ಡ್ ಅವ್ರಿಗೆ ಹೋಗಿದೆ. ಅವ್ರು ಏನ್ ಮಾಡಿದಾರೆ ಅಂದ್ರೆ ಅದರಲ್ಲಿ ನಾನು ವಾಟ್ಸ್ಆಪ್ ಅವರು ರೀ ಇನ್ಸ್ಟಾಲ್ ಮಾಡಿದ್ದಾರೆ ಅವ್ರ ಫೋನ್ ನಲ್ಲಿ. ಅವ್ರಿಗೆ ಫೋನ್ ಅಥವಾ ಮೆಸೇಜ್ ಬರುತ್ತಲ್ವಾ ವಾಟ್ಸ್ಆಪ್ದು, ಸೊ ಅವ್ರಿಗೆ ಫೋನ್ ಮಾಡಿ ಹೌದು ನಾನು ನಾನೇ ಇದು ಅಂತ ವೆರಿಫೈ ಮಾಡಿದ್ದಾರೆ. ಹಾಗೆ ನನ್ನ ಕಾಂಟ್ಯಾಕ್ಟ್ಸ್ ಎಲ್ಲ ಅವ್ರಿಗೆ ಬಂದ್ಬಿಟ್ಟಿದೆ. ನನ್ನ ಫೋನ್ಗೆ ಫೋನ್ ಮಾಡಕ್ಕೆ ಬಿಡ್ತಾ ಇಲ್ಲ, ನನ್ನ ಫೋನ್ಗೆ ಫೋನ್ ಹೋಗ್ತಾ ಇಲ್ಲ, because call forward ಆಗ್ಬಿಟ್ಟಿದೆ. ಆ ತರ ಆಗಿ
ಮ್ಯಾಮ್, ಇತ್ತೀಚೆಗೆ ದುಬೈಗೆ ವಿದೇಶ ಪ್ರವಾಸ.
ಅಲ್ಲಿ ಏನಾದ್ರು ಈ ತರದ್ದು ಏನಾದ್ರು ಸಮಸ್ಯೆ ಆಯ್ತಾ?
ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಸಮಸ್ಯೆ ಆಗ್ಲಿಲ್ಲ, ಇದು ಆಗಿದೆ, ಇಲ್ಲಿ ಆಗಿದೆ. ಇಲ್ಲಿ ಬಂದ ಇವತ್ತು ಬೆಳಗ್ಗೆನೆ ಆಗಿದೆ. ನನ್ ಫೋನು, ಉಪೇಂದ್ರ ಅವ್ರ ಫೋನ್, ಆಮೇಲೆ ನಮ್ಮ ಮಹಾದೇವನ್ ಫೋನ್, ನಮ್ ಮೂರ್ ಜನಗೆ ಆಗಿದೆ. ಅಯ್ಯಪ್ಪನೇ ಮಾಡಿರೋದು. ಯಾರೋ ಹಿಂದಿ ಮಾತಾಡ್ತಾ ಇದ್ರು, ನಂಬರ್ ಸಿಕ್ಕಿದೆ. ಸಾಹೇಬ್ರು ಹೇಳಿದಾರೆ ದಟ್ ಅವ್ರಿಗೆ ನಾವು ಹಿಡಿತೀವಿ ಅಂತ ಹೇಳ್ತಿದ್ದಾರೆ. ಸೊ ಆದಷ್ಟು ಬೇಗ ಅವ್ರು ಎಲ್ಲಿಂದ ಮಾಡ್ತಿದ್ದಾರೆ ಅಂತ ಕ್ಯಾಚ್ ಮಾಡ್ತಾರೆ ಅಂತ. ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ.
ಮೇಡಮ್, ಪಬ್ಲಿಕ್ ಏನಾರು ಹೇಳ್ತಾರೆ ಮೇಡಮ್?
ಅದು ತುಂಬಾ ಹೆಚ್ಚು ಎಲ್ಲರೂ ಯೂಸ್ ಮಾಡ್ತೀರಾ. ಆಕ್ಚುಲಿ ನಾವು ಯೂಸ್ ಮಾಡ್ತೀವಿ, ನಾವು ತುಂಬಾ ಕೇರ್ಫುಲ್ ಆಗಿ ಯೂಸ್ ಮಾಡ್ತೀವಿ. ಬಟ್ ಇದಕ್ಕೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾರು ನಿಮ್ಗೆ ಫೋನ್ ಮಾಡಿದ್ರೆ ಅವ್ರು ಯಾರಂತ ತಿಳ್ಕೊಬೇಕು. ಯಾವ್ದೋ ಒಂದು ಕೋಡ್ ಎಲ್ಲಿದೆ ದಯವಿಟ್ಟು ಒತ್ತಬೇಡಿ, because ನಮ್ದು ಎಲ್ಲ ಅಕೌಂಟ್ ಡೀಟೇಲ್ಸ್ ಫೋನ್ ನಲ್ಲಿನೇ ಇರುತ್ತೆ. ಸೊ ತುಂಬಾ ಎಚ್ಚರಿಕೆಯಲ್ಲಿ ಇರ್ಬೇಕು. ಅಂಡ್ ಈ ತರ ಏನೋ ಆಗಿದೆ ತಕ್ಷಣ ಕಂಪ್ಲೇಂಟ್ ಕೊಡಿ ಅಥವಾ police ಸ್ಟೇಷನ್ಗೆ ಬನ್ನಿ. ಟೈಮ್ ವೇಸ್ಟ್ ಮಾಡಬೇಡಿ. ಇಲ್ಲಾಂದ್ರೆ ಒನ್ ಹಾಫ್ ಅನ್ ಅವರ್ ಒಳಗೆ ಏನಾದ್ರು ಮಾಡ್ಬೋದು, ಇಲ್ಲಾಂದ್ರೆ ಅವ್ರಿಗೆ ಟ್ರೇಸ್ ಮಾಡಕ್ಕಾಗಲ್ಲ. ತುಂಬಾ ದೊಡ್ಡ ದೊಡ್ಡವ್ರದ್ದು ಅಕೌಂಟ್ಸ್ ಎಲ್ಲ ಹಿಂಗೆ ಹ್ಯಾಕ್ ಮಾಡಿದ್ದಾರೆ. So please be careful.
Thank you.
Thank you.